ನೀವು ಕೇಳಿದ್ದು ನಾವು ಹೇಳಿದ್ದು. ಶುರು ಮಾಡೋಣ ಪ್ರಶ್ನೋತ್ತರ. ನೀವು ಬರೆದಂತಹ ಪತ್ರವನ್ನು ಈಗ ಓದ್ತೀನಿ. ನಿಮ್ಮ ಪ್ರಶ್ನೆಯನ್ನು ಅಮ್ಮನಿಗೆ ಕೇಳ್ತೀನಿ, ಅದಕ್ಕೆ ಅಮ್ಮ ಉತ್ತರವನ್ನು ಹೇಳ್ತಾರೆ. ಅಮ್ಮ ನಮಸ್ಕಾರ ಅಮ್ಮ. ಒಮ್ಮ ನಮ್ಮ ಅಭಿಮಾನಿಯ ಒಂದು ಪತ್ರ ಓದ್ತೀನಿ ಇವಾಗ. ನಮಸ್ಕಾರ ಗೌರಿ ಅಮ್ಮ ಹಾಗೂ ಚಂದ್ರು ಸರ್, ಬೊಂಬಾಟ್ ಭೋಜನ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬರ್ತಾ ಇದೆ. ಆರೋಗ್ಯ ಅಡಿಗೆ ಭಾಗದಲ್ಲಿ ನಾವು ತಿಳಿದುಕೊಳ್ಳುವ ವಿಷಯಗಳು ತುಂಬ ಇವೆ ಹಾಗೂ ಅದರಿಂದ ತುಂಬ ಪ್ರಯೋಜನ ಕೂಡ ಆಗಿದೆ. ನನ್ನ ಪ್ರಶ್ನೆ ಏನಂದರೆ, ಬಿಳಿ ಉಪ್ಪು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ, ಆದರೆ ಅದರಲ್ಲಿ ಅಯೋಡಿನ್ ಸೇರಿಸ್ತಾರೆ. ಸೈಂಧವ ಲವಣ ಯಾವಾಗಲೂ ಬಳಸ್ಬೋದಾ? ಅದರಿಂದ ನಮಗೆ ಅಯೋಡಿನ್ ಕೊರತೆ ಆಗೋದಿಲ್ಲ, ದಯವಿಟ್ಟು ತಿಳಿಸಿ ಅಂತ ಹೇಳಿದ್ದಾರೆ.
ಉಪ್ಪನ್ನು ತಿನ್ನಬೇಡಿ ಅಂತ ಯಾರೂ ಹೇಳಲ್ಲ, ಉಪ್ಪು ತಿನ್ನಬೇಕು. ಈ ಬಿಳಿಯ ಉಪ್ಪು ಅಂತ ನೀವೇ ಹೇಳಿದ್ದೀರ ಅಲ್ವಾ? ಇತ್ತೀಚೆಗೆ ಬರ್ತಾ ಇರ್ತಕ್ಕಂತಹ ಉಪ್ಪು ಹೇಗಿರುತ್ತೆ? ಬೆಳ್ಳಗಿರುತ್ತೆ. ನಾವು ಮಕ್ಕಳಾಗಿದ್ದಾಗ ಉಪ್ಪನ್ನು ತರ್ತಾ ಇದ್ವಿ, ಇಷ್ಟೊಂದು ಉಪ್ಪು ಬಣ್ಣ ಇರ್ತಾ ಇರಲಿಲ್ಲ, ಇಷ್ಟೊಂದು ಬೆಳ್ಳಗೆ ಇರ್ತಾ ಇರಲಿಲ್ಲ. ಉಪ್ಪು ಹೇಗೆ ಪ್ರಾಕೃತಿಕವಾಗಿ ನಮಗೆ ಸಿಕ್ಕತ್ತೆ ಹಾಗೆ ಬಳಕೆ ಮಾಡಿದಾಗ ನಿಮಗೇನು ಸಮಸ್ಯೆಗಳು ಬರೋದಿಲ್ಲ. ಇದನ್ನು ಸಂಪೂರ್ಣವಾಗಿ ಬೆಳ್ಳಗೆ ತೆಗೆದು ನಿಮಗೆ ಸಂಪೂರ್ಣವಾಗಿ ಶುಚಿ ಮಾಡಿ ನೋಡೋದಕ್ಕೆ ತುಂಬ ಫ್ರೀ ಫ್ಲೋ ಸಾಲ್ಟು ಎಲ್ಲ ಮಾಡಿ ಕೊಡ್ತಾರಲ್ಲ, ಈ ಪ್ರೋಸೆಸ್ಸಲ್ಲಿ ನಮಗೆ ಕೆಲವು ಸಮಸ್ಯೆಗಳು ಬರುವಂಥದ್ದು. ಹಾಗಾಗಿ ಈ ಬೆಳ್ಳಗಿರೋ ಉಪ್ಪನ್ನು ತಿನ್ನಬೇಡಿ ಅಂತ ಹೇಳಿದೆ ಅಷ್ಟೇ ಹೊರತು ಉಪ್ಪನ್ನು ತಿನ್ನಬೇಡಿ ಅಂತ ಹೇಳಿಲ್ಲ. ಉಪ್ಪು ಈಗಲೂ ಕೂಡ ಕೆಲವು ಹಳ್ಳಿಗಳಲ್ಲಿ ಮತ್ತು ಈ ಸಮುದ್ರದ ಹತ್ತಿರದಲ್ಲಿರ್ತಕ್ಕಂತಹ ಪುಟ್ಟ ಪುಟ್ಟ ಊರುಗಳಿರುತ್ತಲ್ಲ, ಅಂಥ ಕಡೆ ಸುಮ್ಮನೆ ಒಂದು ಕೆ ಜಿ ಕಲ್ಲುಪ್ಪು ತೊಗೊಂಬನ್ನಿ, ಈ ಪ್ಯಾಕೆಟ್ ಉಪ್ಪು ತೊಗೋಬೇಡಿ. ಅವ್ರು ಮೂಟೆಯಲ್ಲಿ ಇಟ್ಕೊಂಡಿರ್ತಾರೆ, ತೂಕ ಮಾಡಿ ಒಂದು ಕೆ ಜಿ ಕೊಡ್ತಾರೆ. ಅಂಥ ಉಪ್ಪನ್ನು ತಂದು ನೋಡಿ ಒಂದು ಸಾರಿ, ನಿಮಗೆ ವ್ಯತ್ಯಾಸ ಗೊತ್ತಾಗತ್ತೆ. ಆ ಉಪ್ಪು ತುಂಬಾ ಒಳ್ಳೆಯದು, ತಿನ್ನಿದ್ರೆ ಏನು ತೊಂದರೆ ಇಲ್ಲ. ಉಪ್ಪಲ್ಲಿ ಅಯೋಡಿನ್ ಇರುತ್ತೆ, ಇದ್ದೇ ಇರುತ್ತೆ. ಆದರೆ ಈ ಉಪ್ಪಲ್ಲಿ ಈ ರೀತಿ ನಮಗೆ ಇವಾಗ ನಾವು ತಿನ್ನೋ ಪ್ರತಿಯೊಂದು ಪದಾರ್ಥ, ಸಕ್ಕರೆಯೂ ಅಷ್ಟೇ. ಹಿಂದೆ ಎಲ್ಲ ಸಕ್ಕರೆಯನ್ನು ಆಯುರ್ವೇದದಲ್ಲಿ ಔಷಧಿಯ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾಯಿದ್ರು. ಆ ಎಷ್ಟೋ ಸಮಸ್ಯೆಗಳಿಗೆ ಸಕ್ಕರೆಯನ್ನು ಕೊಡ್ತಾ ಇದ್ರು. ಮಕ್ಕಳು ಹುಟ್ಟಿದ ತಕ್ಷಣ ಸಕ್ಕರೆಯ ನೀರನ್ನು ಕುಡಿಸ್ತಾ ಇದ್ರು. ಇವಾಗ ಸಕ್ಕರೆ ನೀರನ್ನು ಮಕ್ಕಳಿಗೆ ಮುಟ್ಟಿಸ್ಬೇಡಿ ಅಂತಾರೆ. ಅಂದರೆ ಇವತ್ತಿನ ಸಕ್ಕರೆಯಲ್ಲಿ ದೋಷ ಇದೆ, ಇವತ್ತು ತಯಾರಾಗ್ತಾ ಇರೋ ಉಪ್ಪಿನಲ್ಲಿ ದೋಷ ಇದೆ. ಸಕ್ಕರೆಯಲ್ಲೂ ದೋಷ ಇಲ್ಲ, ಉಪ್ಪಿನಲ್ಲೂ ದೋಷ ಇಲ್ಲ. ಇರೋದು ಮಾಡುವಂತಹ ತಯಾರಿಕೆಯ ವಿಧಾನದಿಂದ ಬರ್ತಾ ಇರ್ತಕ್ಕಂತಹ ದೋಷಗಳಿದು. ಹಾಗಾಗಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಉಪ್ಪು ತಿನ್ನೋದ್ರಿಂದಾಗಲಿ, ಉಪ್ಪು ಯಾರಿಗೋ ಬಿ ಪಿ ಇದ್ದವ್ರಿಗೆ, ಕೆಲವು ಸಮಸ್ಯೆ ಇದ್ದವ್ರಿಗೆ ಉಪ್ಪು ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳಲ್ಲ, ಅದು ಬೇರೆ ವಿಚಾರ. ಅದು ಸಾಮಾನ್ಯ ಜನ ಎಲ್ಲರೂ ಕೂಡ ಉಪ್ಪನ್ನು ತಿನ್ನುವಾಗ ಸಾಧಾರಣವಾಗಿರ್ತಕ್ಕಂತಹ ಕಲ್ಲು ಉಪ್ಪನ್ನು ತಿನ್ನಿ. ಮುಂದೆ ಉಪ್ಪಿನಕಾಯಿ ಮಾಡ್ಬೇಕಾದ್ರೆ ಮನೆಯಲ್ಲಿ ಉಪ್ಪನ್ನು ತಂದು ಕುಟ್ಟಿ ಒಂದು ನಿಮಿಷ ಬಿಸಿಲಿಗಿಟ್ಟು ಆಮೇಲೆ ಉಪ್ಪಿನಕಾಯಿ ಮಾಡ್ತಾಯಿದ್ವಿ ನಾವು. ಉಪ್ಪಿನಕಾಯಿ ಮಾಡೋ ಕಾಲ ಎಲ್ಲ ಹಾಗೆ ಮಾಡ್ತಾಯಿದ್ದಿದ್ದು. ಈಗೆಲ್ಲ ಫ್ರೀ ಫ್ಲೋ ಸಾಲ್ಟ್ ಅಲ್ವಾ, ಬಿಸಿಲಿಗೂ ಇಡೋಗೋಜಿಲ್ಲ, ಕುಟ್ಟೋಗೋಜಿಲ್ಲ, ತರೋದು ಉಪ್ಪಿನಕಾಯಿಗೆ ಹಾಕೋದು ಇಡೋದು, ಎರಡು ತಿಂಗಳು ಹೊತ್ತಿಗೆನೇ ಹುಳ ಬಂದ್ಬಿಡುತ್ತೆ.
ಎಷ್ಟು ವ್ಯತ್ಯಾಸ ಆಗ್ತದೆ. ಹಾಗಾಗಿ ಉಪ್ಪನ್ನು ತಿನ್ನಬೇಡಿ ಅಂತ ಹೇಳಿಲ್ಲ. ಮತ್ತು ಸೈಂಧವ ಲವಣ ಕೇಳಿದ್ದೀರಿ. ಲವಣ ಅಂದ್ರೇ ಉಪ್ಪು, ಅದರಲ್ಲಿ ಇರುತ್ತೆ ಏನೇನು ಬೇಕೋ ಎಲ್ಲವೂ ಅಂಶ ಇರುತ್ತೆ. ಅದು ಕಲ್ಲುಗಳ ರೂಪದಲ್ಲಿ ನಮಗೆ ಪ್ರಕೃತಿಯಲ್ಲಿ ಸಿಕ್ಕತ್ತೆ, ಇದು ನೀರಿನಲ್ಲಿ ಪ್ರಕೃತಿಯಲ್ಲಿ ಸಿಕ್ಕತ್ತೆ. ಎರಡೂ ಉಪ್ಪೆ, ಎರಡು ದಿನ ಬಳಸಿದ್ರೂ ತಪ್ಪಿಲ್ಲ. ಆದರೆ ನಾವು ಯಾವ ರೀತಿಯಲ್ಲಿ ತಯಾರಾಗಿರೋದನ್ನು ತರ್ತೀವಿ, ಯಾವ ಮೂಲದಿಂದ ತರ್ತೀವಿ, ಅದು ಮುಖ್ಯ ಆಗತ್ತೆ. ಅದ್ರ ಕಡೆ ಗಮನ ಇರಲಿ. ಕಲ್ಲುಪ್ಪನ್ನು ತಿನ್ನಿ, ಸ್ವಲ್ಪ ಬಣ್ಣ ಕಮ್ಮಿ ಇರುತ್ತೆ ಅಂಥ ಉಪ್ಪನ್ನು ತಂದು ತಿನ್ನಿ, ಏನೂ ಆಗಲ್ಲ. ಯಾರೋ ಒಬ್ಬ ಇದ್ನಂತೆ, ಅವನು ಶಿಪ್ಪಲ್ಲಿ ಏನೋ ತೊಂದರೆ ಆಗೋಯ್ತು, ಶಿಪ್ಪು ಮುಳುಗಿ ಹೋಗ್ತಾ ಇದೆ. ಯಾರ್ಯಾರೋ ಎಲ್ಲರೂ ಇಂಜಿನಿಯರ್ಸ್ ಎಲ್ಲರೂ ಟ್ರೈ ಮಾಡಿದ್ರು, ಏನು ಮಾಡಿದ್ರು ಸರಿ ಮಾಡೋಕ್ಕಾಗಲಿಲ್ಲ. ಯಾರೋ ಒಬ್ಬನ್ನ ತಕ್ಷಣ ಫೋನ್ ಮಾಡಿ ಅವನನ್ನು ಬೇರೆ ಒಂದು ಶಿಪ್ನಲ್ಲೇ ಅವನನ್ನು ಕರೆಸ್ಕೊಂಡ್ರು. ಅವನು ತಕ್ಷಣ ಹೋದ, ಯಾವುದೋ ಒಂದು ಜಾಗದಲ್ಲಿ ಒಂದು ಸುತ್ತಿಗೆ ಕೊಡು ಅಂದ, ಕೊಡ್ದ, ಪಟ್ ಅಂತ ಒಂದು ಏಟು ಹೊಡೆದ, ಟಕ್ ಅಂತ ಇಂಜಿನ್ ರೆಡಿ ಆಗೋಯ್ತು, ಶಿಪ್ ಸ್ಟಾರ್ಟ್ ಆಗೋಯ್ತು. ಫೀಸ್ ಎಷ್ಟು ನಿಂದು ಅಂದ. ಅದಕ್ಕೆ ಇಪ್ಪತ್ತೈದು ಸಾವಿರ ಅನ್ನಂತೆ. ಏಯ್, ಒಂದು ಸುತ್ತಿಗೆಲಿ ಹೊಡೆದಿದ್ದಕ್ಕೆ ನಿಂಗೆ ಇಪ್ಪತ್ತೈದು ಸಾವಿರನ ಅಂತ. ಸುತ್ತಿಗೆಲಿ ಹೊಡೆದಿದ್ದಕ್ಕೆ ಒಂದು ರೂಪಾಯಿ. ಎಲ್ಲಿ ಹೊಡಿಬೇಕು, ಯಾವಾಗ ಹೊಡಿಬೇಕು, ಯಾಕೆ ಹೊಡಿಬೇಕು, ಪ್ರಾಬ್ಲಮ್ ಏನಾಯಿತು ಅಂತ ಡಿಟೆಕ್ಟ್ ಮಾಡಿ ನಾನು ಹೊಡೆದ್ನಲ್ಲ, ಅದಕ್ಕೆ ನನಗೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತ ಹೇಳಿದ್ನಂತೆ. ಅಂದರೆ ಯಾವ ಕಾರಣದಲ್ಲಿ ಯಾವ ಅದೇನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಮಾಡುವಂಥದ್ದು ಇದೆಯಲ್ಲ, ಅದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಉಪ್ಪನ್ನು ಬಳಕೆ ಮಾಡೋದ್ರಿಂದ ತಪ್ಪಿಲ್ಲ. ಸರಿಯಾಗಿರೋ ಉಪ್ಪನ್ನು ತನ್ನಿ, ಉಪಯೋಗಿಸಿ. ತೆಂಗಿನ ಮರಕ್ಕೆ ಹಾಕೋ ಉಪ್ಪು ಕೊಡ್ತಾರೆ, ಅದು ಉಪ್ಪೇ. ಹಸುಗೆ ಹಾಕೋಕ್ಕೆ ಅಂತ ಉಪ್ಪು ತರ್ತೀವಿ, ಅದು ಉಪ್ಪೇ. ನಾವು ತಿನ್ನೋದಕ್ಕೆ ಬೇರೆದು ಸ್ಪೆಷಲ್ ಆಗಿರೋ ಉಪ್ಪು ತರ್ತೀವಿ. ಎಷ್ಟೊಂದು ವ್ಯತ್ಯಾಸ ಇದೆ ಅದು.